ತಾಯಿ ತಾರಾಮತಿಯವರ ಸುಪುತ್ರಿಯಾಗಿ ಬಿಎ ಶಿಕ್ಷಣ ಪಡೆದು ಇಂಗ್ಲಿಷ್ ಶಿಕ್ಷಕರಾಗಿ, ಸರ್ಕಾರಿ ಶಿಕ್ಷಕಿಯಾಗಿ, ಪ್ರಭಾರ ಮುಖ್ಯೋಪಾಧ್ಯಾಯರಾಗಿ 20 ವರ್ಷಗಳಿಂದ ಸೇವೆ ಸಲ್ಲಿಸಿದ್ದಾರೆ. ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕಿ, ಡಾಕ್ಟರ್ ಕಮಲಾ ಹಂಪನ ಪ್ರಶಸ್ತಿ, ಗುರುಭೂಷಣ ಮತ್ತು ಸಾವಿತ್ರಿಬಾಯಿ ಫುಲೆಯಂತಹ ಪ್ರಶಸ್ತಿಗಳನ್ನು ಪಡೆದು ವೃತ್ತಿರಂಗದಲ್ಲಿ 20 ವರ್ಷಗಳ ಸೇವೆ ನೈಪುಣ್ಯತೆಯನ್ನು ಗಮನಿಸಿ ಇವರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀಮತಿ ಭಾರತಿ ಕೇದಾರಿ ನಲ್ವಡೆಯವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀ ನಾಗೇಂದ್ರ KN ರವರು ವೇದಿಕೆ ಮೇಲೆ ಬರಬೇಕು. ದಯವಿಟ್ಟು ಎಲ್ರಿಗೂ ಊಟ ಅರೇಂಜ್ ಆಗಿದೆ, ಯಾರೂ ಕೂಡ ಊಟ ಮಾಡದೆ ಹೋಗಬೇಡಿ, ಎಲ್ಲರೂ ಊಟ ಮುಗಿಸ್ಕೊಂಡೇ ಹೋಗಿ. ಸಚಿವರು ಬರ್ತಾ ಇದ್ದಾರೆ, ದಯವಿಟ್ಟು. ಮುಂದಿನ ಶಿಕ್ಷಕರು ಶ್ರೀ ನಾಗೇಂದ್ರ KN, Hebbur ಸರ್ಕಾರಿ ಪ್ರೌಢಶಾಲೆ, ತುಮಕೂರು ತಾಲೂಕು.
ಶ್ರೀ ನಾಗೇಂದ್ರ ಕೆಎನ್ ರವರು ಶ್ರೀಮತಿ ಜಯಮ್ಮ ಮತ್ತು ಶ್ರೀ ನರಸಿಂಹಮೂರ್ತಿಯವರ ಸುಪುತ್ರರಾಗಿ ತುಮಕೂರು ಜಿಲ್ಲೆಯ ಕಾಳೇನಹಳ್ಳಿಯಲ್ಲಿ ಜನಿಸಿ ಎಂಎಸ್ಸಿ ಬಿಎಡ್ ವ್ಯಾಸಂಗ ಮುಗಿಸಿ 2005ರಲ್ಲಿ ಸರ್ಕಾರಿ ಸೇವೆಗೆ ಸೇರಿ ಸರ್ಕಾರಿ ಪ್ರೌಢಶಾಲೆ ಹೆಬ್ಬೂರಿನಲ್ಲಿ ಸತತ 19 ವರ್ಷಗಳ ಸುದೀರ್ಘ ಅನುಭವ ಹೊಂದಿರುವ ಶ್ರೀಯುತರಿಗೆ ಗುಬ್ಬಿ ತಾಲೂಕಾ ಮಟ್ಟದಲ್ಲಿ ಉತ್ತಮ ಶಿಕ್ಷಕ ಪ್ರಶಸ್ತಿ ದೊರೆತಿದ್ದು, ಉತ್ತಮ ಗಣಿತ ಶಿಕ್ಷಕರಾಗಿ, ಪ್ರಭಾರ ಮುಖ್ಯ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತರ ಸೇವೆಯನ್ನು ಪರಿಗಣಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ಶ್ರೀ ನಾಗೇಂದ್ರ KN ರವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು Shri Rakesh R Kashyap, Radiant Global Academy, Bengaluru. Shri Rakesh R Kashyap ರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ಶ್ರೀ ರಾಕೇಶ್ ಆರ್ ಕಶ್ಯಪ್ ರವರು ಕೆ ರತ್ನಾಕರ ತೀರ್ಥ ಹಾಗೂ RG ಮಂಜುಳಾರವರ ಉದರದಲ್ಲಿ 1979ರಲ್ಲಿ ಬೆಂಗಳೂರಿನಲ್ಲಿ ಜನಿಸಿ ಬಿಕಾಂ MBA ವ್ಯಾಸಂಗ ಮಾಡಿ ರೇಡಿಯಂಟ್ ಗ್ಲೋಬಲ್ ಅಕಾಡೆಮಿ ಶಾಲೆಯನ್ನು ಪ್ರಾರಂಭಿಸಿ ಕಡಿಮೆ ಖರ್ಚಿನಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಮಕ್ಕಳ ಬಾಳಿಗೆ ಜ್ಯೋತಿಯಾಗಿರುವ ಶ್ರೀಯುತರ ಸಮಾಜ ಸೇವೆ, ಮಕ್ಕಳ ಮೇಲಿನ ಕಾಳಜಿಯನ್ನು ಗಮನಿಸಿ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ರಾಕೇಶ್ ಆರ್ ಕಶ್ಯಪ್ ಅವರಿಗೆ ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀಮತಿ AH Netravati. Shrimati AH Netravati, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಕುಷ್ಟಗಿ ತಾಲೂಕು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಮ್ಯಾಮ್. ತದನಂತರ ಶ್ರೀಮತಿ ವಿದ್ಯಾನಿಧಿ ಆರ್ ಕವಡೆ, ದಯವಿಟ್ಟು ರೆಡಿಯಾಗಿರಿ.
ಶ್ರೀ PS Fakir ಸಾಬ್ರವರು ಶ್ರೀಮತಿ AH ನೇತ್ರಾವತಿರವರು ಶ್ರೀಮತಿ CT Umadevi ಮತ್ತು ಶ್ರೀ AT ಹನುಮಂತಪ್ಪರವರ ಸುಪುತ್ರಿಯಾಗಿ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಅಡನೂರು ಗ್ರಾಮದಲ್ಲಿ ಜನಿಸಿ ಬಿಎಡ್, MA BEd ವ್ಯಾಸಂಗ ಮುಗಿಸಿ 5 ವರ್ಷಗಳು ಖಾಸಗಿ ಶಾಲೆಯಲ್ಲಿ, 8 ವರ್ಷ ಸರ್ಕಾರಿ ಶಾಲೆಗಳಲ್ಲಿ, ಒಟ್ಟು 13 ವರ್ಷಗಳ ಶಿಕ್ಷಣ ಸೇವೆ. ಸದ್ಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹಿರೇಮನ್ನಾಪುರ ಶಾಲೆಯಲ್ಲಿ ಅತ್ಯುತ್ತಮ ಶಿಕ್ಷಕಿಯಾಗಿ, ಬೋಧನಾ ಕೌಶಲ್ಯದೊಂದಿಗೆ ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಶಿಕ್ಷಕಿಯಾಗಿ ಕಲೆ, ಸಾಂಸ್ಕೃತಿಕ, ಜನಪದ ಕಲೆಗಳಲ್ಲಿ ಮಕ್ಕಳ ಜೊತೆಗೆ ತೊಡಗಿಸಿಕೊಂಡು ಯಶಸ್ವಿ ಪ್ರಯೋಗ, ಮಕ್ಕಳ ಶಿಕ್ಷಣದ ಬಗ್ಗೆ ಗಮನ ಹರಿಸುವುದು, ಕಲೆ ಸಾಹಿತ್ಯಕ್ಕಾಗಿ ಶ್ರಮ, ಇವರ ಸೇವೆ ಮನೋಭಾವಕ್ಕಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀಮತಿ AH ನೇತ್ರಾವತಿರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀಮತಿ ವಿದ್ಯಾನಿಧಿ ಆರ್ ಕವಡೆ, ಅಂಗನವಾಡಿ ಕೇಂದ್ರ, ಕಲಬುರಗಿ ತಾಲೂಕು. ಅಶೋಕ್ ಎಸ್ ದಳವಾಯಿ, ದಯವಿಟ್ಟು ರೆಡಿಯಾಗಿ ಸರ್. ಶ್ರೀ ಅಶೋಕ್ ಎಸ್ ದಳವಾಯಿರವರು.
ಶ್ರೀಮತಿ ವಿದ್ಯಾನಿಧಿ ಆರ್ ಕವಡೆರವರು ಶ್ರೀಮತಿ ಶಾಂತಾಬಾಯಿ ಮತ್ತು ಶ್ರೀ ಆನಂದಪ್ಪರವರ ಸುಪುತ್ರಿಯಾಗಿ ಕಲಬುರಗಿಯಲ್ಲಿ ಜನಿಸಿ BA BEd MSW ವಿದ್ಯಾಭ್ಯಾಸ ಮುಗಿಸಿ ಅಂಗನವಾಡಿ ಶಿಕ್ಷಕಿಯಾಗಿ 16 ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಜ್ಞಾನ ಚಿಗುರು, ಅಕ್ಷರದವ್ವ, ಸಾವಿತ್ರಿಬಾಯಿ ಫುಲೆ, ಕೋವಿಡ್ ವಾರಿಯರ್ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುತ್ತಾರೆ. ಇವರ ಅಂಗನವಾಡಿ ಕೇಂದ್ರವು ಜ್ಞಾನ ದೇಗುಲವಾಗಿದ್ದು ಅಕ್ಷರದ ಸವಿರುಚಿ ಕಾಣುವಂತಿದೆ. ಇವರಿಗೆ ಈ ಸಾಲಿನ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀಮತಿ ವಿದ್ಯಾನಿಧಿ ಆರ್ ಕವಡೆರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ ಅಶೋಕ್ ಎಸ್ ದಳವಾಯಿ, ಕರ್ನಾಟಕ ಪಬ್ಲಿಕ್ ಶಾಲೆ, ಬೆಳಗಾವಿ ತಾಲೂಕು. ಶ್ರೀ ಅಶೋಕ್ ಎಸ್ ದಳವಾಯಿರವರು.
ಶ್ರೀ ಚಂದ್ರಶೇಖರ್ ಸಿ, ದಯವಿಟ್ಟು ರೆಡಿಯಾಗಿರಿ ಸರ್. ಶ್ರೀ ಚಂದ್ರಶೇಖರ್ ಸಿ ರವರು.
ಶ್ರೀ ಅಶೋಕ್ ದಳವಾಯಿರವರು ಶ್ರೀಮತಿ ದುಂಡವ್ವ ಮತ್ತು ಶಿವಲಿಂಗಪ್ಪನವರ ಉದರದಲ್ಲಿ 1969ರಲ್ಲಿ ಕೌಜಲಗಿಯಲ್ಲಿ ಜನಿಸಿ TCH BA ಶಿಕ್ಷಣ ಪಡೆದು ಸದ್ಯ ಕರ್ನಾಟಕ ಪಬ್ಲಿಕ್ ಶಾಲೆ ಕೌಜಲಗಿಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮೊದಲು 6 ವರ್ಷ ಪೊಲೀಸ್ ವೃತ್ತಿ ಮಾಡಿ ನಂತರ ಶಿಕ್ಷಕರಾಗಿ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಶಿಸ್ತು ಕಲಿಸುವ ಸಿಪಾಯಿಯಾಗಿ 26 ವರ್ಷಗಳ ಸೇವೆ ಮಾಡಿರುತ್ತಾರೆ. ಜನಮೆಚ್ಚಿದ ಶಿಕ್ಷಕ, ನಲಿಕಲಿ ಅತ್ಯುತ್ತಮ ಶಿಕ್ಷಕ, ತಾಲೂಕಾ ಆದರ್ಶ ಶಿಕ್ಷಕ, ಜಿಲ್ಲಾ ಅತ್ಯುತ್ತಮ ಶಿಕ್ಷಕ, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುತ್ತಾರೆ. 1978ರಿಂದ ಶಿಕ್ಷಕರಾಗಿ ವಿವಿಧ ಶಾಲೆಗಳಲ್ಲಿ ಅತ್ಯುತ್ತಮವಾಗಿ ಸೇವೆ ಸಲ್ಲಿಸಿದ ಮತ್ತು ಸಮಾಜ ಸೇವೆಯನ್ನು ಪರಿಗಣಿಸಿ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಅಶೋಕ್ ಎಸ್ ದಳವಾಯಿರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ ಚಂದ್ರಶೇಖರ್ ಸಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ, ದೊಡ್ಡಬಳ್ಳಾಪುರ ತಾಲೂಕು. ಶ್ರೀ ವಿಶ್ವನಾಥ್ ಮಲ್ಲಪ್ಪ ಐನಾಪುರ್, ದಯವಿಟ್ಟು ರೆಡಿಯಾಗಿರಿ ಸರ್.
ಶ್ರೀ ಚಂದ್ರಶೇಖರ್ ಸಿರವರು ಶ್ರೀಮತಿ ಲಕ್ಷ್ಮಮ್ಮ ಮತ್ತು ಶ್ರೀ TN ಚಲುವಯ್ಯರವರ ಪುತ್ರರತ್ನರಾಗಿ 1981ರಲ್ಲಿ ನೆಲಮಂಗಲದಲ್ಲಿ ಜನಿಸಿ MA B.Ed ವ್ಯಾಸಂಗವನ್ನು ಮುಗಿಸಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಚನ್ನದೇವಿ ಅಗ್ರಹಾರ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಕಳೆದ 21 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಶ್ರೀಯುತರಿಗೆ ಜಿಲ್ಲಾ ಉತ್ತಮ ಪ್ರಶಸ್ತಿ, ಜಿಲ್ಲಾ ಮಟ್ಟದ ಉತ್ತಮ ಮತಗಟ್ಟೆ ಅಧಿಕಾರಿ, ಕ್ರಿಯಾಶೀಲ ಶಿಕ್ಷಕ ಹಾಗೂ ಹಲವಾರು ಪ್ರಶಂಸನಾ ಪತ್ರಗಳು ಲಭಿಸಿದೆ. ಇವರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತ ಟ್ಯೂಷನ್ ಮಾಡುತ್ತಾರೆ. ಶಾಲೆಯ ಮಕ್ಕಳಿಗೆ ಉಚಿತ ಸಮವಸ್ತ್ರ, ನೋಟ್ ಪುಸ್ತಕಗಳು, ಕಲಿಕಾ ಸಾಮಗ್ರಿಗಳು, ಕಲಿಕಾ ಉಪಕರಣಗಳನ್ನು ವಿತರಿಸುತ್ತಾರೆ. ಶ್ರೀಯುತರ ಮಕ್ಕಳ ಮೇಲಿನ ಕಾಳಜಿ, ಸಾಮಾಜಿಕ ಕಳಕಳಿ, ಮಕ್ಕಳ ಪ್ರೀತಿಯನ್ನು ಗಮನಿಸಿ ಇವರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಚಂದ್ರಶೇಖರ್ ಸಿ ರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ ವಿಶ್ವನಾಥ್ ಮಲ್ಲಪ್ಪ ಐನಾಪುರ್, ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆ, ಬೆಳಗಾವಿ ತಾಲೂಕು.
ಶ್ರೀ ವಿಶ್ವನಾಥ್ ಮಲ್ಲಪ್ಪ ಐನಾಪುರ್ ರವರು ಶ್ರೀಮತಿ ಮಹಾದೇವಿ ಮತ್ತು ಶ್ರೀ ಮಲ್ಲಪ್ಪರವರ ಉದರದಲ್ಲಿ ಬೆಳಗಾವಿ ಜಿಲ್ಲೆಯ ಎಲ್ಪಾರೆಟ್ಟಿ ಗ್ರಾಮದಲ್ಲಿ ಜನಿಸಿ BA, B.Ed, MA engineering ವಿದ್ಯಾಭ್ಯಾಸ ಮಾಡಿ ಸರ್ಕಾರಿ ಗಂಡು ಮಕ್ಕಳ ಶಾಲೆ ಚಿಂಚಳ್ಳಿಯಲ್ಲಿ ಇಂಗ್ಲಿಷ್ ಹಾಗೂ ಸಮಾಜ ವಿಜ್ಞಾನದ ಶಿಕ್ಷಕರಾಗಿ 10 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಶಾಲೆಯ ಅಚ್ಚುಮೆಚ್ಚಿನ ಶಿಕ್ಷಕರಾಗಿ, ಕೋವಿಡ್ ಸಮಯದಲ್ಲಿ ಕೋವಿಡ್ ವಾರಿಯರ್ ಆಗಿ ಸಮಾಜ ಸೇವೆಯನ್ನು ಮಾಡಿರುವ ಶ್ರೀಯುತರಿಗೆ ಜೂನಿಯರ್ ರಿಸರ್ಚ್ ಫೆಲೋ ಎಂಬ ಪ್ರಶಸ್ತಿಯೂ ಕೂಡ ಲಭಿಸಿದೆ. ಶ್ರೀಯುತರ ಈ ಸಾಧನೆಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ಶ್ರೀ ವಿಶ್ವನಾಥ್ ಮಲ್ಲಪ್ಪ ಐನಾಪುರ್ ರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀ DK Ravi, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹಿರಿಯೂರು ತಾಲೂಕು. ಶ್ರೀ DK Ravi ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
DK ರವಿರವರು ಶ್ರೀಮತಿ ಗೌರಮ್ಮ ಮತ್ತು ಶ್ರೀ ಕುಬೇರಪ್ಪರವರ ಉದರದಲ್ಲಿ 1965ರಲ್ಲಿ ಚಿತ್ರದುರ್ಗದಲ್ಲಿ ಜನಿಸಿ ಪಿಯುಸಿ, ಐಟಿಸಿ ವಿದ್ಯಾಭ್ಯಾಸ ಮುಗಿಸಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಮುದ್ರದಳ್ಳಿ, ಹಿರಿಯೂರು ತಾಲೂಕಾ, ಚಿತ್ರದುರ್ಗ ಜಿಲ್ಲೆಯಲ್ಲಿ 30 ವರ್ಷಗಳ ಸುದೀರ್ಘ ಅನುಭವ ಹೊಂದಿರುವ ಶ್ರೀಯುತರಿಗೆ ಜನಮೆಚ್ಚಿದ ಶಿಕ್ಷಕ, ಉತ್ತಮ ಶಾಲಾ ಪ್ರಶಸ್ತಿ, ಕೋವಿಡ್ ವಾರಿಯರ್ ಪ್ರಶಸ್ತಿಗಳು ಲಭಿಸಿದೆ. ಅಲ್ಲದೆ ಬಡ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ಬುಕ್ ವಿತರಣೆ, ಶಾಲಾ ಅಭಿವೃದ್ಧಿಗೆ ಇವರ ಕೊಡುಗೆಯನ್ನು ಗಮನಿಸಿ ಶ್ರೀಯುತರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ DK ರವಿರವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಶಿಕ್ಷಕರು Shrimati Bhargavi KP. Shrimati Bhargavi KP, Kids Cube International School, Bangalore. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ ಮ್ಯಾಮ್.
ಶ್ರೀಮತಿ ಭಾರ್ಗವಿ ಕೆಪಿ ರವರು ಶ್ರೀಮತಿ SR Sunita Prasad ಮತ್ತು ಶ್ರೀ SP Ram Prasad ರವರ ಸುಪುತ್ರಿಯಾಗಿ ಬೆಂಗಳೂರಿನಲ್ಲಿ ಜನಿಸಿ ಬಿಕಾಂ ಪದವೀಧರೆಯಾಗಿ ಕಿಡ್ಸ್ ಕ್ಯೂಬ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಪ್ರಿನ್ಸಿಪಾಲರಾಗಿ 8 ವರ್ಷಗಳಿಂದ.